ಮಹಿಳೆಯರು ಆಸ್ತಿ ಖರೀದಿಸಲು ಮತ್ತಷ್ಟು ಉತ್ತೇಜನ. ಆಸ್ತಿ ಖರೀದಿ ಮಾಡುವ ಮಹಿಳೆಯರಿಗೆ ಮುದ್ರಾಂಕ ಶುಲ್ಕ ಕಡಿತಗೊಳಿಸಲು ಕ್ರಮ ನಿರ್ಮಲಾ. ಮಹಿಳೆಯರು ಖರೀದಿಸಿರುವ ಆಸ್ತಿಗಳ ಮೇಲಿನ ಸುಂಕವನ್ನು ಮತ್ತಷ್ಟು ಕಡಿಮೆ ಮಾಡುವ ಬಗ್ಗೆ ಕೇಂದ್ರ ಸರ್ಕಾರ ಪರಿಶೀಲನೆ ನಡೆಸಲಿದೆ ಹಾಗೂ ಇದನ್ನು ನಗರಾಭಿವೃದ್ಧಿ ಯೋಜನೆಯ ಪ್ರಮುಖ ಅಂಶವಾಗಿ ಮಾಡಲಾಗುತ್ತದೆ ಎಂದು ನಿರ್ಮಲಾ ಸೀತಾರಾಮನ್ ಹೇಳಿದರು. ತಮ್ಮ ಕೇಂದ್ರ ಬಜೆಟ್ ಭಾಷಣದಲ್ಲಿ ನಿರ್ಮಲಾ, ಹೆಚ್ಚಿನ ಸ್ಟಾಂಪ್ ಡ್ಯೂಟಿ ವಿಧಿಸಿರುವ ರಾಜ್ಯಗಳು ಈ ಶುಲ್ಕವನ್ನು ಕಡಿತಗೊಳಿಸುವುದರ ಕಡೆಗೆ ಗಮನ ಹರಿಸಬೇಕು. ಇದು ಎಲ್ಲ ಆಸ್ತಿ ಖರೀದಿಗಳಿಗೂ ಅನ್ವಯವಾಗಬೇಕು ಎಂದರು. ಇದೇ ವೇಳೆ ಮಹಿಳೆಯರು ಖರೀದಿಸುವ ಆಸ್ತಿ ಮೇಲಿನ ಸುಂಕ ಈಗಾಗಲೇ ಕಡಿಮೆಯಿದ್ದು, ಅದನ್ನು ಮತ್ತಷ್ಟು ಕಡಿತಗೊಳಿಸುವ ಕ್ರಮ ಕೈಗೊಳ್ಳುವ ಬಗ್ಗೆ ತಿಳಿಸಿದರು. ಹೆಚ್ಚಿನ ಮುದ್ರಿಕಾ ಶುಲ್ಕದ ಕಾರಣದಿಂದಲೇ ಮನೆಗಳ ಬೆಲೆ ಗಗನಕ್ಕೇರಿದೆ ಎಂದು ಅರಿತಿರುವ ಕೇಂದ್ರವು ಇದೇ ಕಾರಣಕ್ಕೆ ಭ್ರಷ್ಟಾಚಾರ ಮತ್ತು ನಗದು ರೂಪದಲ್ಲಿ ಹೆಚ್ಚು ವಹಿವಾಟು ಆಗುತ್ತಿದೆ ಎಂದು ತಿಳಿಸಿದೆ. ಇದೇ ವೇಳೆ ಆಧಾರ್ ಸಂಖ್ಯೆ ಬದಲು ಆಧಾರ್ ನೋಂದಣಿ ಸಂಖ್ಯೆಯನ್ನು ನಮೂದಿಸುವ ಪದ್ಧತಿಯನ್ನು ಕೈಬಿಡಲು ಯೋಚಿಸಿದ್ದೇವೆ ಎಂದರು. ಹೂಡಿಕೆದಾರರಿಗೆ ಕ್ಯಾಪಿಟಲ್ ಗೇನ್ ಶಾಕ್. ಅಲ್ಪಾವಧಿ ಕ್ಯಾಪಿಟಲ್ ಗೇನ್ ತೆರಿಗೆ ಹದಿನೈದರಿಂದ ಇಪ್ಪತ್ತಕ್ಕೆ, ದೀರ್ಘಾವಧಿ ಕ್ಯಾಪಿಟಲ್ ಗೇನ್ ಹತ್ತರಿಂದ ಹನ್ನೆರಡು ಪಾಯಿಂಟ್ ಐದಕ್ಕೆ, ಕ್ಯಾಪಿಟಲ್ ಗೇನ್ ವಿನಾಯಿತಿ ಮಿತಿ ಒಂದು ಪಾಯಿಂಟ್ ಇಪ್ಪತ್ತೈದು ಎಕರೆಗೆ. ಹೂಡಿಕೆದಾರರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಏರಿಸಿ ಬಿಸಿ ಮುಟ್ಟಿಸಿದ್ದಾರೆ. ಈ ಕ್ರಮ ಷೇರು ಪೇಟೆಯಲ್ಲಿ ಅಲ್ಲೋಲ ಕಲ್ಲೋಲಕ್ಕೆ ಕಾರಣವಾಗಿದೆ. ಅಲ್ಪಾವಧಿ ಕ್ಯಾಪಿಟಲ್ ಗೇನ್ ತೆರಿಗೆಯನ್ನು ಶೇಕಡಾ ಹದಿನೈದರಿಂದ ಶೇಕಡಾ ಇಪ್ಪತ್ತಕ್ಕೆ, ದೀರ್ಘಾವಧಿ ಕ್ಯಾಪಿಟಲ್ ಗೇನ್ ತೆರಿಗೆಯನ್ನು ಶೇಕಡಾ ಹತ್ತರಿಂದ ಶೇಕಡಾ ಎರಡು ಪಾಯಿಂಟ್ ಹದಿನೈದಕ್ಕೆ ಹೆಚ್ಚಳ ಮಾಡುತ್ತಿದೆ. ಇದರ ನಡುವೆ ಮಧ್ಯಮ ಮತ್ತು ಮೇಲ್ಮಧ್ಯಮ ವರ್ಗದವರ ಅನುಕೂಲಕ್ಕಾಗಿ ಕ್ಯಾಪಿಟಲ್ ಗೇನ್ ತೆರಿಗೆ ಮೀಸಲಾತಿ ವಿನಾಯಿತಿ ಮಿತಿಯನ್ನು ಒಂದು ಲಕ್ಷ ರೂಪಾಯಿ ಪಾಯಿಂಟ್ ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೆ ಏರಿಕೆ ಮಾಡಲಾಗಿದೆ. ಕ್ಯಾಪಿಟಲ್ ಗೇನ್ ತೆರಿಗೆ ಹೆಚ್ಚಳ ಘೋಷಣೆ ಹೊರಬೀಳುತ್ತಿದ್ದಂತೆ ಒಂದು ಸಾವಿರ ಅಂಕದವರೆಗೆ ಕುಸಿತ ಕಂಡ ಷೇರು ಸೂಚಕ ಸೆನ್ಸೆಕ್ಸ್ ಬೇರೆ ಘೋಷಣೆಗಳ ಬಳಿಕ ಚೇತರಿಸಿಕೊಂಡಿದೆ. ದೀರ್ಘಾವಧಿ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಹೆಚ್ಚಳದಿಂದ ಹೂಡಿಕೆದಾರರು ಚಿನ್ನ ಹಾಗೂ ರಿಯಲ್ ಎಸ್ಟೇಟ್ನಂತಹ ಆಸ್ತಿಗಳತ್ತ ಆಕರ್ಷಿತರಾಗುವ ಸಾಧ್ಯತೆಯಿದೆ ಎಂದು ಷೇರು ಹೂಡಿಕೆ ತಜ್ಞರು ಕಳವಳ ವ್ಯಕ್ತಪಡಿಸಿದ್ದಾರೆ. ನಿರ್ದಿಷ್ಟ ಹಣ ಸ್ವತ್ತುಗಳ ಮೇಲಿನ ಅಲ್ಪಾವಧಿ ಕ್ಯಾಪಿಟಲ್ ಗೇನ್ ತೆರಿಗೆ ದರವನ್ನು ಶೇಕಡಾಕ್ಕೆ ಹೆಚ್ಚಳ ಮಾಡಲಾಗಿದೆ. ಹಣಕೇತರ ಸ್ವತ್ತುಗಳಿಗೆ ಸೂಕ್ತ ದರ ಅನ್ವಯವಾಗಲಿದೆ. ಎಲ್ಲ ಹಣಕಾಸು ಹಾಗೂ ಹಣಕಾಸೇತರ ಸ್ವತ್ತುಗಳ ದೀರ್ಘಾವಧಿ ಕ್ಯಾಪಿಟಲ್ ಗೇನ್ ತೆರಿಗೆಯನ್ನು ಶೇಕಡಾ ಹತ್ತರಿಂದ ಶೇಕಡಾ ಹದಿನೈದು ಪಾಯಿಂಟ್ ಒಂದಕ್ಕೆ ಏರಿಕೆ ಮಾಡಲಾಗಿದೆ ಎಂದು ಬಜೆಟ್ ಭಾಷಣದಲ್ಲಿ ನಿರ್ಮಲಾ ತಿಳಿಸಿದ್ದಾರೆ ಎನ್ನಲಾಗಿದೆ. ಯಾವುದು ಅಲ್ಪಾವಧಿ, ಯಾವುದು ದೀರ್ಘಾವಧಿ? ನೋಂದಾಯಿತ ಹಣಕಾಸು ಸ್ವತ್ತುಗಳನ್ನು ಒಂದು ವರ್ಷಕ್ಕಿಂತ ಹೆಚ್ಚು, ನೋಂದಾಯಿತವಲ್ಲದ ಹಣಕಾಸು ಸ್ವತ್ತುಗಳನ್ನು ಹಾಗೂ ಎಲ್ಲ ಹಣಕಾಸುಯೇತರ ಸ್ವತ್ತುಗಳನ್ನು ಕನಿಷ್ಠ ಎರಡು ವರ್ಷಗಳ ಕಾಲ ಹೊಂದಿದ್ದರೆ ಅಂತಹ ಸ್ವತ್ತುಗಳನ್ನು ದೀರ್ಘಾವಧಿ ಎಂದು ಪರಿಗಣಿಸಲಾಗುತ್ತದೆ. ಉದಾಹರಣೆಗೆ ಷೇರು ಪೇಟೆಯಲ್ಲಿ ನೋಂದಾಯಿತವಾಗಿರುವ ಷೇರುಗಳನ್ನು ಹನ್ನೆರಡು ತಿಂಗಳುಗಳ ಬಳಿಕ ಮಾರಾಟ ಮಾಡಿದರೆ ಅದಕ್ಕೆ ದೀರ್ಘಾವಧಿ ಕ್ಯಾಪಿಟಲ್ ಗೇನ್ ತೆರಿಗೆ ಪಾವತಿಸಬೇಕಾಗುತ್ತದೆ. ನೋಂದಾಯಿತ ಹಣಕಾಸು ಸ್ವತ್ತುಗಳನ್ನು ಒಂದು ವರ್ಷದೊಳಗಿನ ನೋಂದಾಯಿತವಲ್ಲದ ಹಣಕಾಸು ಸ್ವತ್ತುಗಳು ಹಾಗೂ ಎಲ್ಲ ಹಣಕಾಸುಯೇತರ ಸ್ವತ್ತುಗಳನ್ನು ಎರಡು ವರ್ಷದೊಳಗೆ ಮಾರಾಟ ಮಾಡಿದರೆ ಅಂತಹ ಸ್ವತ್ತುಗಳನ್ನು ಅಲ್ಪಾವಧಿ ಎಂದು ಪರಿಗಣಿಸಲಾಗುತ್ತದೆ. ಉದಾಹರಣೆಗೆ ಷೇರು ಪೇಟೆಯಲ್ಲಿ ನೋಂದಾಯಿತವಾಗಿರುವ ಷೇರುಗಳನ್ನು ಹನ್ನೆರಡು ತಿಂಗಳ ಒಳಗೆ ಮಾರಿದರೆ ಅದಕ್ಕೆ ಅಲ್ಪಾವಧಿ ಗೇನ್ ಕಟ್ಟಬಹುದು ಎನ್ನಲಾಗಿದೆ.